ನನ್ನ ಸಿನಿಮಾಗೆ ಹೀರೋಯಿನ್ ಬೇಕು ಅಂತ ಸುಮಾರು 2-3 ವರ್ಷದಿಂದ ಆಡಿಷನ್ ಮಾಡ್ತಾ ಇದ್ದೆ. ಆದ್ರೆ ಯಾವ ಹುಡುಗಿನೂ ಇದುವರೆಗೂ ಸೆಟ್ ಆಗಿಲ್ಲ. ಯಾಕೆಂದ್ರೆ ಆ ಥರ ಹೀರೋಯಿನ್ ಹುಡುಕ್ತಾ ಇರ್ತಾರೆ. ಯಾಕೆಂದ್ರೆ ಅವಳನ್ನ ನೋಡಿದ್ರೆ ಇಡೀ ಇಂಡಸ್ಟ್ರಿನೇ ದಂಗಾಗಬೇಕು, ಆ ಥರ ಹೀರೋಯಿನ್ ಹಂಗಿದೆ ಈ ಸಬ್ಜೆಕ್ಟು. ಬಿಡಲ್ಲ, ಹುಡುಕ್ತೀನಿ, ಹುಡುಕೇ ಹುಡುಕ್ತೀನಿ, ಹುಡುಕಿ ನಮ್ಮ ಇಂಡಸ್ಟ್ರಿಗೆ ಅವಳನ್ನ ಇಂಟ್ರಡಕ್ಷನ್ ಮಾಡೇ ಮಾಡ್ತೀನಿ. ಅವಳನ್ನ ನೋಡಿ ಇಡೀ ಹಾಲಿವುಡ್ ದಗ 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 ಅಂತ ಬಿಡಬೇಕು. ಎಲ್ಲಿಂದ ಹಿಡ್ಕ ಬಂದಯ್ಯ ಈ ಹೀರೋಯಿನ್ ಅಂತ ಹೇಳಿ ಇಡೀ ಇಂಡಸ್ಟ್ರಿನೇ ದಂಗಾಗಿ ಹೋಗ್ಬಿಡ್ಬೇಕು. ಆ ಥರ ಗ್ರೇಟ್ ಡೈರೆಕ್ಟರ್ ಆಗ್ತೀನಿ. ನನ್ನ ಸಿನಿಮಾಗೆ ಆಸ್ಕರ್ ಬರೋದಂದ್ರೆ ಗ್ಯಾರಂಟಿ. ಆ ಹೀರೋಯಿನ್ ಹಂಗಿರ್ಬೇಕು, ನನ್ನ ಟೇಸ್ಟ್ ಹಂಗಿದೆ, ಅವಳು ಬೇಕು ಬೇಕು, ಹುಡುಕ್ತೀನಿ, ಬಿಡಲ್ಲ.
Hello sir.
Wow, fantastic, marvellous, extraordinary. ಹಾಗೆ ರೈಟ್ ಆಂಗಲ್ ಇಂದ ನೋಡಿದ್ರೆ ಜೈಮಲ, ಹಾಗೇ ಬಂದು ಲೆಫ್ಟ್ ಆಂಗಲ್ ಇಂದ ನೋಡಿದ್ರೆ ಜಯಪ್ರದ, ಹಾಗೇ ಮೂವ್ ಆಗಿ ಕೆಳಗಡೆಯಿಂದ ಮೇಲಕ್ಕೆ ಪ್ಯಾನ್ ಮಾಡಿದ್ರೆ ಸಿಲ್ಕ್. ಈ ಮೂರನ್ನು ಮಿಕ್ಸಿಗೆ ಹಾಕಿ ರುಬ್ಬಿ ಹೊರಗಡೆ ಪ್ರಾಡಕ್ಟ್ ನ ತಂದಿರೋ ನನ್ನ ಕನಸಿನ ತಮನ್ನ. ಆ, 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 ಆ. ಅಂದಾಗೆ ನಿಮ್ಮ ಹೆಸರು?
ನನ್ನ ಹೆಸರು ಚಿನ್ನು ಅಂತ. ಎಲ್ರು ನನ್ ಚಿನ್ನಿ ಚಿನ್ನಿ ಅಂತಾರೆ. ನೀವು ಹಾಗೆ ಕರಿಬೋದಲ್ಲ.
ಓ Chinni, what a smile! ನೀವು ಜಾಸ್ತಿ ನಗ್ಬೇಡಿ, ಯಾಕಂದ್ರೆ ಮುತ್ತು ಉದುರೋಗುತ್ತೆ.
ಏಕೆ? ಮುತ್ತುದಿರೋಗುತ್ತೇನೋ ಗೊತ್ತಿಲ್ಲ, ಆದ್ರೆ ಹಲ್ ಮಾತ್ರ ಉದುರ್ತವೆ.
ಅಂದಾಗೆ ನಿಮ್ಗೆ ಆಕ್ಟಿಂಗ್ ಮಾಡಕ್ ಬರುತ್ತಾ?
ನಿಮ್ಗೆ ಯಾವ ಥರ ಆಕ್ಟಿಂಗ್ ಬೇಕು?
ಇದು ಸೂಪರ್ ಎಕ್ಸ್ಟ್ರಾರ್ಡಿನರಿ. ಯಾವ ಹೀರೋಯಿನ್ ಈ ತರ ಡೈರೆಕ್ಟರ್ ಆಪ್ಷನ್ನೇ ಕೊಟ್ಟಿರ್ಲಿಲ್ಲ. ನಿಮ್ಗೆ ಯಾವ್ಯಾವ ತರ ಆಕ್ಟಿಂಗ್ ಸ್ಕಿಲ್ ಗೊತ್ತು?
ನಗುದ್ ಬೇಕಾ? ಬೇಕಾ? ಇಲ್ಲ ರೊಮ್ಯಾಂಟಿಕ್ ಬೇಕಾ?
ಇದು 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 ಬೇಕು. ರೊಮ್ಯಾಂಟಿಕ್ ಮಾಡಿ ತೋರಿಸಿ.
ಹೌದಾ? ಜೋಗಿ ಮಾಂಗಲ್ಯ ಮಿಂಚು, ಕಣ್ಣ ಕತ್ತೆಯ ಅಂಚು, ಮರವೇ ಈ ಸಂಚು.
ಇದೆ ಇದೇ ಹೀರೋಯಿನ್ ನನಗೆ ಬೇಕಾಗಿರೋದು.
ಆ, ಆ.
ಯಾರು ಏನನ್ಲಿ, ನೀವೇ ನನ್ನ ಸಿನಿಮಾಗೆ ಹೀರೋಯಿನ್. <laughs> ಎಸ್.